ಹಂಪಿಯಲ್ಲಿ ಇಂದು 108 ಬಾಗಿನ ಸಮರ್ಪಣೆ ಕಾರ್ಯಕ್ರಮ ನಡೆಯಿತು. ಹಂಪಿಯ ಶ್ರೀ ವಿರೂಪಾಕ್ಷೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಹರಿಯುವಂತಹ ತುಂಗಭದ್ರಾ ನದಿಯ ಸ್ನಾನಘಟ್ಟದ ಬಳಿ ಶ್ರೀ ಗಜಾನನ ಪೂಜೆ ಹಾಗೂ ಭಾಗೀರಥಿಯ ವಿಶೇಷ ಪೂಜೆಯ ಮಾಡುವುದರ ಮೂಲಕ ಬಿಜೆಪಿಯ ಮುಖಂಡ ಸಿದ್ಧಾರ್ಥ ಸಿಂಗ್ ಬಾಗಿನ ಸಮರ್ಪಣೆ ಮಾಡಿದರು. ಇನ್ನು ಸಂದರ್ಭದಲ್ಲಿ ಮಾತನಾಡಿದಂತಹ ಸಿದ್ಧಾರ್ಥ ಸಿಂಗ್, ನಾಡಿನ ಜನತೆಗೆ ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ ಅಂತ ಹೇಳಿದ್ರು. ಈ ವೇಳೆ ಕಾರ್ಯಕ್ರಮದಲ್ಲಿ ಮಹಿಳೆಯರು, ರೈತರು ಹಾಗೂ ಜನಪ್ರತಿನಿಧಿಗಳು ಸೇರಿದಂತೆ ಹಲವು ಮುಖಂಡರು ಭಾಗಿಯಾಗಿದ್ದರು.
ನಾಡಿನ ರೈತರಿಗೆ, ಈ ಭಾಗದ ಜನತೆಗೆ ತುಂಬಾ ಖುಷಿಯಾದಂತಹ ವಿಚಾರ. ಇದೇ ರೀತಿ ಪ್ರಕೃತಿಯ ಪ್ರವಾಹ, ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅನ್ನೋ ಒಂದು ಉದ್ದೇಶದಿಂದ ರೈತರಿಗೆ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಹೇಳಿ 108 ಬಾಗಿಲುಗಳನ್ನ ಪವಿತ್ರವಾದಂಥದ್ದು, ಶ್ರೇಷ್ಠವಾದಂಥದ್ದು. ಇಲ್ಲೇ ಸ್ನಾನ ಮಾಡ್ಬೇಕಂತ ಹೇಳಿ ಒಂದು ಪ್ರಕೃತಿಗೆ ಗೌರವ ಕೊಟ್ಟು ಪ್ರೋಕ್ಷಣೆ ಅಷ್ಟೇ ಮಾಡಿ ದೇವರ ದರ್ಶನ ಮಾಡಿಕೊಂಡು ದರ್ಶನ ಪಡ್ಕೊಂಡು ಅಲ್ಲಿರ್ತಕ್ಕಂಥ ನಮ್ಮೆಲ್ಲ ನಗರದಿಂದ, ಈ ಹಳ್ಳಿ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಆತ್ಮೀಯರು, ಸಮಾಜದ ಹಿರಿಯರು, ರೈತ ಬಾಂಧವರು, ಮಹಿಳಾ ಮಾತೆಯರು ಎಲ್ಲರಿಗೆ ಒಳಗೊಂಡಂತೆ ಒಂದು 108 ಬಾಗಿನ ಕಾರ್ಯಕ್ರಮ, ಬಾಗಿನಗಳನ್ನ ಅಲ್ಲೇ ಮಂಟಪದಲ್ಲಿ ಪೂಜೆ ಮಾಡಿ ನಾಡಿನ.
ಆವಾಹಯಾಮಿ ಸ್ಥಾಪಯಾಮಿ ಆಚಮನಂ ಆಚಮನ ವರ್ಣಮರಣೇಂ ಸುವರ್ಣಧಾತುಸಾಮ ಮನಸಃ ಕಾಮಮಾಕೋತಿಮಸತ್ಯಮಜೀಮೈ ಪಶೂನಾಗರ್ಭಮನಸ್.